ನಮಸ್ಕಾರ. ಇದೇ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಚಂದ್ರಗ್ರಹಣ ನಡೀತಾ ಇದೆ. ಇದು ಸಂಪೂರ್ಣ ಚಂದ್ರಗ್ರಹಣ. ಗ್ರಹಣ ದಿವಸ ಏನು ಮಾಡಬೇಕು, ಏನು ಮಾಡಬಾರ್ದು? ಗ್ರಹಣ ದಿವಸ ಹನ್ನೆರಡೂವರೆ ಒಳಗಡೆ ಆರೋಗ್ಯವಂತರು ಹನ್ನೆರಡೂವರೆ ಒಳಗಡೆ ಊಟ ಮಾಡಿ ಮುಗಿಸ್ಬೇಕು. ಆಮೇಲೆ ನಾಳೆಗೆ ಅಂತ ಅಡುಗೆ ತೆಗೆದಿಟ್ಟು ಫ್ರಿಜ್ನಾಗೆಲ್ಲ ಇಡೋದು ಬೇಡ. ನೀವು ಉಳಿದಿರುವಂತಹ ಅಂದರೆ ಮನೆಯಲ್ಲಿರುವಂಥ ದವಸ ಧಾನ್ಯಗಳ ಮೇಲೆ ಅಥವಾ ನೀರ ಮೇಲೆ ನೀವು ದರ್ಬೆಯನ್ನು ಹಾಕಿ ಇಡ್ಬೋದು, ಆರೋಗ್ಯವಂತರು ಮಾಡ್ಬೋದು. ಇನ್ನು ಚಿಕ್ಕ ಪುಟ್ಟ ಮಕ್ಕಳುಗಳು, ವಯೋವೃದ್ಧರು ಮತ್ತು ಕಾಯಿಲೆಯಿಂದ ಬಳಲುವವರು ಏನಾರಿದ್ದರೆ ಅವರು ಐದೂವರೆವರೆಗೂ ಐದೂವರೆಗೆ ಅವರು ಫಲಾಹಾರಗಳನ್ನು ಸೇವಿಸ್ಬೋದು. ಮತ್ತು ಇನ್ನು ಗರ್ಭಿಣಿಯವರು ಏನು ಮಾಡ್ಬೋದು? ಗರ್ಭಿಣಿಯರು ಯಾವುದು ತರಕಾರಿಯನ್ನಾಗಲಿ ಹಣ್ಣನ್ನಾಗಲಿ ಹೆಚ್ಕೊಂಡು ತಿನ್ನೋಷ್ಟಿಲ್ಲ, ಸೂಜಿ ತೊಗೊಂಡು ಹೊಲಿಯೋಷ್ಟಿಲ್ಲ. ಶಾಸ್ತ್ರದಲ್ಲಿ ಗರ್ಭಿಣಿಯರು ಇದನ್ನು ಮಾಡೋದನ್ನು ನಿಷಿದ್ಧ ಅಂತ ಹೇಳಿದ್ದಾರೆ. ಸೊ ಗರ್ಭಿಣಿಯರು ಇದನ್ನು ಮಾಡೋಷ್ಟಿಲ್ಲ. ಯಾರಾದರೂ ಇರಲಿ, ನಾವು ಮಲಗಬಹುದು, ನಿದ್ದೆ ಮಾಡೋಷ್ಟಿಲ್ಲ. ಹಾಗೂ ಗ್ರಹಣ ಸಮಯದಲ್ಲಿ, ಗ್ರಹಣ ಸಮಯ ಎಷ್ಟು ಹೇಳಿದ್ದು? ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷದ. ಸಾಧ್ಯ ಆದರೆ ಎಲ್ಲರೂ ಎಚ್ಚರಿರ್ರಿ. ಇಲ್ಲ ಆಗಿಲ್ಲ ಅಂದರೆ ನಿದ್ದೆ ಮಾಡಬೇಡ್ರಿ, ಅಡ್ಡಾಗ್ರಿ, ಬಟ್ ನಿದ್ದೆ ಮಾಡೋಷ್ಟಿಲ್ಲ. ಸಾಧ್ಯವಾದವರು ಎಲ್ಲರೂ ಜಪ ತಪಗಳನ್ನು ಮಾಡಿರಿ. ಮೇನಾಗಿ ಸೂರ್ಯನಿಗೆ ಸಂಬಂಧಪಟ್ಟಂಥ ಹಾಗೂ ಚಂದ್ರನಿಗೆ ಸಂಬಂಧಪಟ್ಟಂಥ ಜಪ ತಪಗಳನ್ನು ಮಾಡಿರಿ. ಸೊ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಯ್ತು ಅಂತ ತಿಳ್ಕೊತೀನಿ. ಧನ್ಯವಾದಗಳು. ನನ್ನ ಚಾನಲ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.